ನಮಸ್ಕಾರ ರೀ ಎಲ್ಲರಿಗೂ. ನಾವು ಮಾಡೋ ವಿಧಾನದೊಳಗೆ ಒಂದು ಸಲ ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಕಡಿಮೆ ಟೈಮ್ ಒಳಗೆ ಟೇಸ್ಟಿಯಾಗಿರುವಂಥ ಟೊಮೆಟೊ ಗೊಜ್ಜನ್ನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಒಂದು ಕಡಾಯಿ ಒಳಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೀನಿ ರೀ. ಎಣ್ಣೆ ಕಾದೈತ್ರಿ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳೋಣ ರೀ. ಸಾಸಿವೆ ಎಲ್ಲ ಚಟ್ಪಟನ ಆತಾವ ನೋಡಿರಿ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳನಿ. ಜೀರಿಗೆನೂ ಚಲೋ ತಂಗ ಚಟ್ಪಟ್ ಅಂದವ್ರಿ. ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಕಡ್ಲೆಬೇಳೆ, ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕೇನಿ ರೀ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕ್ರಿ. ಭಾಳೇನು ಕೆಂಪು ಮಾಡೋ ಅವಶ್ಯಕತೆ ಇಲ್ಲರಿ, ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ಈಗ ಇದಕ್ಕೆ ಒಂದು ಎರಡು ಉಳ್ಳಾಗಡ್ಡಿನ ಸ್ಲೈಸ್ ಮಾಡಿ ಹಾಕ್ಕೊಳತ್ತೇನೆ ರೀ. ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೇನೆ ರೀ. ಉಳ್ಳಾಗಡ್ಡಿನ ಸಾಫ್ಟಾಗಿ ಪಿಂಕ್ ಕಲರ್ ಫ್ರೈ ಮಾಡ್ಕೊಳ್ಬೇಕ್ರಿ, ಜಾಸ್ತಿ ಏನು ಗೋಲ್ಡನ್ ಕಲರ್ ಬರ್ಬೇಕಂತೇನಿಲ್ಲ ರೀ. ಈಗ ನೋಡಿರಿ ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಸಾಫ್ಟ್ ಆಗ್ಯಾವ. ಈಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ, ಒಂದು ಎರಡು ಚಿಟಿಕೆ ಹಿಂಗೆ ಹಾಕೊಳತ್ತೇನೆ ರೀ. ಇಲ್ಲೇ ಮೂರು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಈಗ ಇದನ್ನೆಲ್ಲನೂ ಎಣ್ಣೆ ಒಳಗೆ ಟೊಮ್ಯಾಟೊನ ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕ್ರಿ. ಟೊಮೆಟೊ ಗೊಜ್ಜನ್ನ ಯಾರೆಲ್ಲ ಟ್ರೈ ಮಾಡಿಲ್ಲ ರೀ, ಒಂದು ಸಲ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಚಪಾತಿಗೆ, ದೋಸೆಗೆ, ಪೂರಿಗೆ, ಬಿಸಿ ಬಿಸಿ ಅನ್ನಕ್ಕಂತೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಒಂದೆರಡು ತುತ್ತು ಜಾಸ್ತಿನ ತಿಂತೀರಿ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಈಗ ಇದಕ್ಕೆ ಒಂದು ಒಂದೂವರೆ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೇನ್ರಿ. ಈಗ ಇದನ್ನು ಎಣ್ಣೆ ಒಳಗೆ ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಂಡ ನೋಡ್ರಿ. ಈಗ ಇದನ್ನು ಒಂದು ಎರಡೇ ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ಮುಚ್ಚಿ ಇಡಾತೇನೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ, ಈ ಮುಖಾಂತರನೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೇನೆ. ಈಗ ನೋಡಿರಿ ಎರಡು ನಿಮಿಷ ಆಗೈತಿ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಟೇಸ್ಟಿಯಾಗಿರುವಂಥ ಟೊಮ್ಯಾಟೊ ಗೊಜ್ಜು ರೆಡಿ ಆಗ್ತೈತೆ ರೀ. ಇದು ಪೂರ್ತಿ ತಣ್ಣಗಾದ್ಮೇಲೆ ನೀವು ಇದನ್ನು ಒಂದು ಗ್ಲಾಸ್ ಜಾರ್ ಒಳಗೆ ಹಾಕಿ ಫ್ರಿಜ್ ಒಳಗೆ ಒಂದು ಮೂರರಿಂದ ನಾಲ್ಕು ದಿವಸ ಸ್ಟೋರ್ ಮಾಡ್ಕೊಳ್ಬೋದು ರೀ. ಭಾಳ ಕಡಿಮೆ ಟೈಮ್ ಒಳಗೆ ರೆಡಿ ಆಗೋದ್ರಿಂದ ಇದನ್ನು ನೀವು ಆದಷ್ಟು ಫ್ರೆಶ್ ಆಗಿನ ಮಾಡ್ಕೊಂಡು ತಿನ್ನಿರಿ, ಇನ್ನೂ ಟೇಸ್ಟ್ ಮಸ್ತಾಗಿರ್ತೈತಿ ಅಂತ ಹೇಳ್ತೇನೆ ರೀ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.